ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇತ್ತೀಚಿನ ದಿನಗಳಲ್ಲಿ ಈ ಹೊಸ ತೋಟಗಾರಿಕೆ ಬೆಳೆಗಳು ಹೆಚ್ಚು ಪ್ರಾಮುಖ್ಯತೆಯನ್ನ ಪಡೆದುಕೊಳ್ತಾ ಇರುವಂತದ್ದು ತಮಗೆಲ್ಲ ಗೊತ್ತೇ ಇದೆ. ಈಗಾಗಲೇ ಕೆಲವು ರೈತರು ಈ ಹೊಸ ತೋಟಗಾರಿಕೆ ಬೆಳೆಗಳನ್ನ ಬೆಳೆದು ಯಶಸ್ವಿ ಕೂಡ ಆಗಿದ್ದಾರೆ. ಇನ್ ಕೆಲವರು ಮಾಹಿತಿ ಕೊರತೆಯಿಂದ ಸಾಕಷ್ಟು ತೊಂದರೆಯನ್ನು ಕೂಡ ಅನುಭವಿಸ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ಯಾವ ಹೊಸ ಬೆಳೆಯನ್ನ ಬೆಳಿಬಹುದು, ಯಾವ ಪ್ರದೇಶದಲ್ಲಿ ಬೆಳಿಬಹುದು, ಅದಕ್ಕೆ ಯಾವ್ಯಾವ ತಳಿಗಳು ಸೂಕ್ತ ಮತ್ತು ಆ ಒಂದು ಬೆಳೆಯನ್ನ ಹೇಗೆ ಬೆಳೆಯೋದು ಅಂತೆಲ್ಲ ನಿಮಗೆ ತಿಳಿದುಕೊಳ್ಬೇಕಾ? ಬನ್ನಿ ಹಾಗಾದ್ರೆ ಇದೇ ಡಿಸೆಂಬರ್ 21ರಿಂದ 23ರವರೆಗೂ ನಮ್ಮ ಬಾಗಲಕೋಟೆಯ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಮುಖ್ಯ ಆವರಣದಲ್ಲಿ ನಡೀತಾ ಇರ್ತಕ್ಕಂತಹ ತೋಟಗಾರಿಕೆ ಮೇಳಕ್ಕೆ. ಅಲ್ಲಿ ನಿಮಗೆ ವಿಶೇಷವಾಗಿ ಈ ಒಂದು ಹೊಸ ತೋಟಗಾರಿಕಾ ಬೆಳೆಗಳ ಕುರಿತು ಪ್ರಾತ್ಯಕ್ಷಿಕೆ ಮತ್ತು ತಾಂತ್ರಿಕ ಕಾರ್ಯಾಗಾರಗಳನ್ನು ಹಮ್ಮಿಕೊಂಡಿದ್ದೀವಿ. ಅಲ್ಲಿ ನಿಮಗೆ ಈ ಹೊಸ ಹಣ್ಣಿನ ಬೆಳೆಗಳಾಗಿರ್ತಕ್ಕಂಥ macadamia nut, blueberry, tropical apple, dragon fruit, butter fruit, longan, ಹಾಗೆ ಹೊಸ ತರಕಾರಿ ಬೆಳೆಗಳಾಗಿರ್ತಕ್ಕಂಥ ಬ್ರಕೋಲಿ, ಚೆರಿ ಟೊಮ್ಯಾಟೊ ಮತ್ತೆ ರೆಡ್ ಕ್ಯಾಬೇಜ್ ಮತ್ತು ಹೂವಿನ ಬೆಳೆಗಳಾಗಿರ್ತಕ್ಕಂಥ ಲಿಸಿಯಾಂಥಸ್, ಹೈಡ್ರಾಂಜಿಯಾ ಇವೆಲ್ಲವುಗಳ ಕುರಿತಾಗಿ ಸಂಪೂರ್ಣ ಮಾಹಿತಿ ದೊರಕುತ್ತೆ. ಹಾಗಾದ್ರೆ ಎಲ್ಲರೂ ತೋಟಗಾರಿಕೆ ಮೇಳಕ್ಕೆ ಬನ್ನಿ ಅಂತ ಕೇಳ್ಕೊಳ್ತಾ ಇದ್ದೀನಿ.